Shiruru ಗುಡ್ಡಕುಸಿತದ ಸ್ಥಳದಲ್ಲಿ ಶಾಸಕ ಸತೀಶ್ ಸೈಲ್ ಆಡಳಿತ ವ್ಯವಸ್ಥೆ ಮತ್ತು ಉಸ್ತುವಾರಿ ಸಚಿವರ ವಿರುದ್ಧವೇ ಅಸಮಾಧಾನ ವ್ಯಕ್ತಪಡಿಸಿದ್ರು. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಇದ್ದೀರಿ ಸಚಿವರೇ, ಮತ್ತೆ ನೀವು ಅದನ್ನು ಮಾಡಬೇಡಿ ದಯವಿಟ್ಟು. ತಾವು ಮಾತಾಡುವುದಿಲ್ಲ, ತಾವು ಮ- ತಮ್ಮ ಮೌನ ಸ್ಥಿತಿ ಯಾಕಂತ ಗೊತ್ತಾಗ್ತಾ ಇಲ್ಲ. ಮಾತಾಡಲ್ಲ ರೀ ಅವ್ರು.
ಶಿರೂರು ಗುಡ್ಡ ಕುಸಿತ ದುರಂತ ಪ್ರಕರಣ ನಡೆದು ಐದನೇ ದಿನವೂ ಮಣ್ಣು ತೆರವು ಮತ್ತು ನಾಪತ್ತೆಯಾದವರ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಈ ನಡುವೆ ಘಟನಾ ಸ್ಥಳದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದವರೆಗೆ ಮಾಧ್ಯಮದವರನ್ನ ಒಳಬಿಡದೆ ಸುರಕ್ಷತೆಯ ನೆಪವೊಡ್ಡಿ ಜಿಲ್ಲಾಡಳಿತ ಪೊಲೀಸ್ ವ್ಯವಸ್ಥೆಯನ್ನ ಮುಂದೆ ಇಟ್ಟುಕೊಂಡು ನಿರ್ಬಂಧ ಹೇರುತ್ತಿದೆ. ಇದನ್ನ ಪ್ರಶ್ನಿಸಿ ಸ್ವತಃ ಸ್ಥಳೀಯ ಶಾಸಕರಾದ ಸತೀಶ್ ಸೈಲ್ ಆಡಳಿತ ವ್ಯವಸ್ಥೆಯ ವಿರುದ್ಧ, ಉಸ್ತುವಾರಿ ಸಚಿವರ ವಿರುದ್ಧ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿ ಬ್ಯಾರಿಕೇಡ್ ದಾಟಿ ಮುನ್ನುಗ್ಗಿದರು.
Girish, don't sell something wrong thing. ನೀವು ಅದನ್ನು ಕನ್ಸ್ಟ್ರಕ್ಷನ್ ಮಾಡುವ ಯಾಕೆ ನೋಡಿಲ್ಲ? ಕನ್ಸ್ಟ್ರಕ್ಷನ್ ಮಾಡುವ ಯಾಕೆ ನೋಡಿಲ್ಲ? ಇದೇನು ಇದೇನು ತಿಳ್ಕೊಂಡ?
ಮಣ್ಣಿನಡಿ ಸಿಲುಕಿದ್ದು ಕೇರಳದ ವ್ಯಕ್ತಿಯಾಗಿದ್ದರೂ ಸಹ ಆತನ ಜೀವವು ಅಮೂಲ್ಯವಾಗಿದ್ದು, ಇಲ್ಲಿನ ಕಾರ್ಯಾಚರಣೆ ಪಕ್ಕದ ರಾಜ್ಯದವರಿಗೆ ತಪ್ಪು ಸಂದೇಶ ಹೋಗದಂತೆ ನಾವೆಲ್ಲ ಮಾನವೀಯ ನೆಲೆಯಲ್ಲಿಯೂ ಜವಾಬ್ದಾರಿ ಮೆರೆಯಬೇಕಿದೆ ಎಂದು ತಿಳಿಸಿದರು.
ಅವರು ನೀವು ಆ, ನಾಲ್ಕನೇ ಅವಿಭಾಜ್ಯ ಅಂಗ ಅಂತ ಹೇಳ್ತಾರಲ್ಲ, ಹಾಗೆ ತಮ್ಮನ್ನು ತಪ್ಪು ಇದನ್ನು ಮಾಡೋದು ತಪ್ಪು.
ಸರ್, ಈಗ ಏನು ಈಗ ಗುಡ್ಡ ಕುಸಿತ ಪ್ರಕರಣ ಸಂಬಂಧ ಯಾಕಾಗಿ ನಮ್ಗೆ ಆ ಪ್ರದೇಶದಲ್ಲಿ ನಿರ್ಬಂಧ ಹೇರ್ತಾ ಇರೋದು ಮತ್ತು ಯಾಕೆ ಏನು ಅಂತ?
ನನಗೂ ಆಶ್ಚರ್ಯ, ಈ ನಿನ್ನೆ ತನಕ ಏನಿಲ್ಲಾಗಿತ್ತು, ಇವತ್ತು ಏಕಾಏಕಿ ಬೆಳಿಗ್ಗೆ ಯಾಕೆ ಹೀಗಿದೆ ಅಂತ ಗೊತ್ತಿಲ್ಲ.
ಒಮ್ಮೆಲೆ ನಿರ್ಬಂಧಿಸಿರುವ ಕ್ರಮ ಎಷ್ಟರ ಮಟ್ಟಿಗೆ ಸರಿ ಎನ್ನುವುದಕ್ಕೆ ಆಡಳಿತ ವರ್ಗವೇ ಉತ್ತರಿಸಬೇಕಿದೆ. ಇಲ್ಲದಿದ್ದರೆ ಗುಪ್ತ ಕಾರ್ಯಾಚರಣೆ ಏನಾದರೂ ನಡೆಯುತ್ತಿರಬಹುದೇ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಿಂದಲೂ ಕೇಳಿಬಂದಿದೆ. ಈ ವೇಳೆ ಕಾಲ್ನಡಿಗೆಯಲ್ಲಿಯೇ ಹೊರಟಿದ್ದ ಸೈಲ್ ಅವರನ್ನ ಪೊಲೀಸರು ಮತ್ತೆ ತಡೆಯುವ ಯತ್ನ ಮಾಡಿದರೂ ಜಗ್ಗದ ಶಾಸಕರು ಬಹುದೂರ ದಾರಿ ತುಳಿದು ಬಂದಿದ್ದರು. ಈ ವೇಳೆ ವಾಹನದಲ್ಲಿ ಅವರನ್ನ ಹಿಂಬಾಲಿಸಿ ಬಂದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಸೈಲ್ ಅವರನ್ನ ಮನವೊಲಿಸಿ ತಮ್ಮ ವಾಹನದಲ್ಲಿ ಕರೆದೊಯ್ದರು. ನಂತರ ಶಾಸಕ ಸೈಲ್ ಮತ್ತು ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಘಟನಾ ಸ್ಥಳಕ್ಕೆ ತೆರಳಿ ಕ್ರೇನ್ ಮೂಲಕ ಗುಡ್ಡದ ಎತ್ತರದ ಪ್ರದೇಶದಲ್ಲಿ ಇಳಿದು ಅಲ್ಲಿ ಡಿಟೆಕ್ಟರ್ ಬಳಸಿ ಬೆನ್ಸ್ ವಾಹನ ಇದೆಯೇ ಎಂದು ಶೋಧಿಸುತ್ತಿದ್ದ ಸಿಬ್ಬಂದಿಗಳಿಗೆ ಸೂಕ್ತ ಸಲಹೆ ನೀಡಿದರು. Vismaya news, Vilas Nayak, Ankola.